ಬಾಯಾರಿದ ಬಾನಡಿಗಳಿಗೆ ನೀರುಣಿಸಲು ಪಕ್ಷಿಗಳು ಅರವಟ್ಟಿಗೆ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗುತ್ತಿದೆ ಪರಿಸರ ರಾಜ್ಯ ಪ್ರಶಸ್ತಿ ಪುರಸ್ಕೃತ ಮಲ್ಲಾಪುರ ಸಿಂಧನೂರು ತಾಲೂಕಿನ ಜವಳಗೇರ ಗ್ರಾಮದ ಸರಕಾರಿ ಕಿರಿಯ ಪ್ರಾಥಮಿಕ ಶಾಲೆಯಲ್ಲಿ ವನಸಿರಿ ಫೌಂಡೇಶನ್ ಹಾಗೂ ನಿಸರ್ಗ ಯುಕೋ ಕ್ಲಬ್ ಜವಳಗೇರ ಸಹಯೋಗದೊಂದಿಗೆ ಬಾಯಾರಿದ ಬಾನಡಿಗಳಿಗೆ ನೀರುಣಿಸಲು ಪಕ್ಷಿಗಳು ಅರವಟ್ಟಿಗೆ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಯಿತು ಕಾರ್ಯಕ್ರಮದ ಉದ್ಘಾಟಕರಾಗಿ ಆಗಮಿಸಿದ ಪರಿಸರ ರಾಜ್ಯ ಪ್ರಶಸ್ತಿ ಪುರಸ್ಕೃತರು ಹಾಗೂ ವನಸಿರಿ ಫೌಂಡೇಶನ್ ರಾಜ್ಯಾಧ್ಯಕ್ಷರಾದ ಅಮರೇಗೌಡ ಮಲ್ಲಾಪುರ ಗಿಡ ನೆಟ್ಟು ನೀರುನಿಸಿ ಪ್ರಾಣಿ ಪಕ್ಷಿಗಳಿಗೆ ಕಾಳು ಮತ್ತು ನೀರು ಹಾಕುವ ಮೂಲಕ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದರು ನಂತರ ಮಾತನಾಡಿ ರಾಜ್ಯ ಸರ್ಕಾರ ಪ್ರತಿ ಶಾಲೆಯ ಮಕ್ಕಳಿಗೆ ಪರಿಸರ ಪ್ರಜ್ಞೆ ಮೂಡಿಸಲು ಪರಿಸರವನ್ನು ಪ್ರೀತಿಸಿ ಪರಿಸರವನ್ನು ಕಾಪಾಡಬೇಕೆನ್ನುವ ಉದ್ದೇಶದಿಂದ ನಿಸರ್ಗ ಯುಕೋ ಕ್ಲಬ್ಗಳನ್ನು ಪ್ರತಿ ಶಾಲೆಯಲ್ಲಿ ರಚನೆ ಮಾಡಲಾಗಿದೆ ಈ ನಿಸರ್ಗದಲ್ಲಿ ಬೆಳೆಯುವ ಚರ್ರಿ ಗಿಡದ ಹಣ್ಣುಗಳು ಬೆಳೆಯುತ್ತವೆ ಈ ಹಣ್ಣುಗಳನ್ನು ದಿನಕ್ಕೆ ನಾಲ್ಕು ತಿನ್ನುವುದರಿಂದ ಶುಗರ್ ಎನ್ನುವ ರೋಗ ಕಡಿಮೆಯಾಗುತ್ತದೆ ಇಂತಹ ಇನ್ನೂ ಹಲವಾರು ರೋಗಗಳನ್ನು ಹೋಗಲಾಡಿಸುವಂತಹ ಗಿಡಮರಗಳು ಈ ನಮ್ಮ ಪರಿಸರದಲ್ಲಿವೆ ಮತ್ತು ಹಣ್ಣಿನ ಗಿಡಗಳು ಪ್ರಾಣಿಪಾಕ್ಷಿಗಳಿಗೂ ಆಹಾರವಾಗಿವೆ ಪ್ರಾಣಿಪಾಕ್ಷಿಗಳ ಉಳಿವಿಗಾಗಿ ಹಣ್ಣಿನ ಗಿಡಮರಗಳನ್ನು ನಾವುಗಳೆಲ್ಲರೂ ಹೆಚ್ಚು ಹೆಚ್ಚು ಬೆಳೆಸಿ ಉಳಿಸಲು ಮುಂದಾಗಬೇಕು ಪ್ರಾಣಿಪಾಕ್ಷಿಗಳಿಗೆ ಗಿಡಮರಗಳು ಆಹಾರವಾಗುತ್ತವೆ ಆದರೆ ಬೇಸಿಗೆಯಲ್ಲಿ ನೀರಿನ ಕೊರತೆ ಉಂಟಾಗುತ್ತದೆ ಅದಕ್ಕಾಗಿಯೇ ನಮ್ಮ ವನಸಿರಿ ತಂಡದಿಂದ ಬೇಸಿಗೆಯಲ್ಲಿ ಪ್ರಾಣಿಪಾಕ್ಷಿಗಳಿಗೆ ನೀರಿನ ಅರವಟ್ಟಿಗೆಗಳನ್ನು ಕಟ್ಟುವ ಬಾಯಾರಿದ ಬನಾಡಿಗಳಿಗೆ ನೀರುಣಿಸುವ ಕಾರ್ಯವನ್ನು ಕೈಗೊಂಡಿದ್ದೇವೆ ತಾವುಗಳೆಲ್ಲರೂ ಇದಕ್ಕೆ ಕೈಜೋಡಿಸಬೇಕು ಎಂದು ಮನವಿ ಮಾಡಿದರು ಈ ಸಂದರ್ಭದಲ್ಲಿ ವನಸಿರಿ ತಂಡದ ಸದಸ್ಯರಾದ ಸಿದ್ದನಗೌಡ ಬೋನವಾರ ರಾಜು ಪತ್ತಾರ ಮುದಿಯಪ್ಪ ಹೊಸಳ್ಳಿ ಕ್ಯಾಂಪ್ ಮುಖ್ಯ ಗುರುಗಳಾದ ಶ್ರೀಮತಿ ರುಬೀನಾ ತಸ್ಲಿಮಾ ಶಿಕ್ಷಕಿಯರಾದ ಶ್ರೀಮತಿ ಪವಿತ್ರ ಎಸ್ ಅನುಷಾ ಬೇಗಂ ಬೇಗಂ ಸಾಯಡಾ ಫಿರ್ಡೋಸ್ ಕಾರ್ಟೂನ್ ಹಾಗೂ ವಿದ್ಯಾರ್ಥಿಗಳು ಇದ್ದರು ನೂರಾರು ಪಕ್ಷಗಳು ತಿಂತ ಹೋಗುತ್ತೆ ಮೊದಲ ಒಂದು ಅದಕ್ಕೆ ಅಡ್ಡಿ ನಿಬಿಡುವನ್ನು ಯಾಕೆ ಹಚ್ಚುತ್ತಾ ಇದೆ ಅಂದ್ರೆ ಎಲ್ಲ ನಾವು ಕೂಡ ಬೇಕು ಜೊತೆ ಕೂಡ ಪರಿಸರ ವಾಸವಾಗಿರುವಂತಹ ಅಕ್ಕಿ ಪಕ್ಷಿಗಳಿಗೆ ಬೇಕು ಅಷ್ಟೇ ಎಲ್ಲ ಮಿತ್ರಗಳು ಬಹಳಷ್ಟು ಖುಷಿ ಆಯಿತು ಅದ್ಭುತವಾಗಿ ಕಾಣ್ತಾ ಇದ್ರೆ ಗ್ರೀನ್ ಐತಿಲ್ಲ ಗ್ರೀನ್ ಗ್ರೀನ್ ಆಗಿರ್ಲಿ ಈ ಸ್ಕೂಲು ಏನೇ ಸಪೋರ್ಟ್ ಇದ್ರು ಕೂಡ ಈಗಾಗಲೇ ನಾವು ನೋಡ್ಕೊಳ್ಳೋ ತಗೊಂಡಿದ್ದೀವಿ ಇದನ್ನು ಅಂದ್ರೆ ಸ್ಕೂಲ್ ಕೂಡ ಒಂದು ಲೀಸ್ಟ್ ಕೊಡಿ ಎಷ್ಟು ವಿದ್ಯಾರ್ಥಿಗಳು ಅಂತ ಹೇಳಿ ನಮಗೆ ಡೋನಸ್ ಆಗಿ ಬೆಂಗಳೂರಿನಲ್ಲಿ ನಮಗೆ ಬುಕ್ಸ್ ನೋಟ್ ಕೊಟ್ಟಿದ್ದಾರೆ ಪ್ರತಿಯೊಂದು ವಿದ್ಯಾರ್ಥಿಗಳು ಆ ನೋಟ್ ಕೊಡೋಂಥೇಳಿ ಕೊಟ್ಟಿದ್ದಾರೆ ನಮ್ಮ ಆಫೀಸಲ್ಲಿ ನಮಗೆ ಈ ಕೊಟ್ಟರೆ ಉಪಯೋಗ ಆಗಲ್ಲ ಇದು ಈಗ ಮಾರ್ಚ್ ರಜೆ ಇರ್ತಾರ ನೆಕ್ಸ್ಟ್ ಈಗ ಜೂನ್ಗೆ ನಾವೆಲ್ಲ ಬಂದು ಎಷ್ಟೆಷ್ಟು ವಿದ್ಯಾರ್ಥಿಗಳಿಗೆ ಪ್ರತಿಯೊಂದು ವಿದ್ಯಾರ್ಥಿಗಳಿಗೆ ನೋಟ್ ಕೊಡೋ ವ್ಯವಸ್ಥೆ ಮಾಡ್ತಾ ಇದ್ವಿ ಸರ್ಕಾರಿ ಶಾಲೆಗೆ ನಿಮ್ಮ ಶಾಲೆಗೂ ಕೂಡ ಕೊಡುವಂಥ ವ್ಯವಸ್ಥೆ ಮಾಡ್ತೀವಿ ಇದಕ್ಕೆ ಇಲ್ಲಿಗೆ ಮಾಡಿ ಸುಂದರವಾಗಿ ನೆಕ್ಸ್ಟ್ ಏನಾದ್ರು ಸ್ವಾಮಿ ದೇವತಿಯಿಂದ ಮುಂದಿನ ವರ್ಷ ಈ ವರ್ಷದಲ್ಲಿ ಆಲ್ರೆಡಿ ನಾವು ಎರಡು ಸ್ಕೂಲ್ ಮುಚ್ಚಿವಿ ನೆಕ್ಸ್ಟ್ ವರ್ಷ ಏನಿದೆಲ್ಲ ನಿಮ್ಮ ಶಾಲೆಗೆ ಒಂದು ಸುಣ್ಣ ಬಣ್ಣ ವ್ಯವಸ್ಥೆ ಮಾಡುವಂತ ವ್ಯವಸ್ಥೆ ಮಾಡ್ತೀವಿ ಅಂದ್ರೆ ಮಾಡ್ತೀವಿ ಮಕ್ಕಳಿಗೋಸ್ಕರ ಮಾಡಬಹುದು ಯಾಕಂದ್ರೆ ಮಕ್ಕಳೇ ಮುಂದಿನ ಪ್ರಜೆಗಳಾಗ್ತಾರೆ ಅದಕ್ಕೋಸ್ಕರ ಚೆನ್ನಾಗಿ ಓದಬೇಕು ತಂದೆ ತಾಯಿಗಳು ಚೆನ್ನಾಗಿ ಗೌರವಿಸ್ಬೇಕು ಚೆನ್ನಾಗಿ ನೋಡ್ಕೊಳ್ಬೇಕು ತಂದೆ ತಾಯಿನ ನೀವ್ ಹೋದ ತಕ್ಷಣಾಡೋದಲ್ಲ ತಂದೆ ತಾಯಿಗಳನ್ನ ನೀವು ವಿಚಾರ ಮಾಡಬೇಕು ಏನ್ ಮಾಡುದು ಕೆಲಸ ಏನಿಲ್ಲ ಅಂತೇಳಿ ಕೆಲಸಗಳು ತಂದೆ ತಾಯಿ ಮೊದಲನೇ ಅವ್ರಿಗೆ ಗೌರವಿಸ್ಬೇಕು ಗೌರವಿಸುವಂತ ಕೆಲಸ ನೀವೆಲ್ಲರೂ ಮಾಡ್ತೀರಾ ಮಾಡಿ ಬಹಳಷ್ಟು ಖುಷಿ ಪಕ್ಷಿಗಳ ಹುಡುಗರು ಮತ್ತು

ನಮ್ಮ ನ್ಯೂಸ್ ಪ್ಲಸ್ ಕನ್ನಡ ಯೂಟ್ಯೂಬ್ ಅನ್ನು ಸಬ್ಸ್ಕ್ರೈಬ್ ಮಾಡಿ ಹಾಗೂ ಬೆಲ್ ಐಕಾನ್ ಒತ್ತಿ